Hello friends, welcome back to my channel Petals and Feathers. Flower ಸೀಡ್ಸ್ನ order ಮಾಡಿದ್ದೀನಿ. ಇದರ ಮುಂಚೆನೂ ಸಹ ನಾನು ಆನ್ಲೈನ್ನಲ್ಲಿ ಫ್ಲವರ್ ಸೀಡ್ಸ್ನ ಪರ್ಚೇಸ್ ಮಾಡಿದ್ದೆ. ಪಿಟುನಿಯಾ, ಮಾರ್ನಿಂಗ್ ಗ್ಲೋರಿ ಮತ್ತು ಸಿನರೇರಿಯಾ ಫ್ಲವರ್ ಸೀಡ್ಸ್ನ ನಾನು ಪರ್ಚೇಸ್ ಮಾಡಿದ್ದೆ. ಬಟ್ ಅವೆಲ್ಲ ಸಿಂಗಲ್ ಫ್ಲವರ್ ಸೀಡ್ಸ್ ಆಗಿತ್ತು. ಇದೇ ಫಸ್ಟ್ ಟೈಮ್ ನಾನು ಫ್ಲವರ್ ಸೀಡ್ಸ್ ಕಾಂಬೋನ ಟ್ರೈ ಮಾಡ್ತಾ ಇರೋದು. ಇದ್ರದ್ದು actual amount 170 rupees, shipping charge 40 rupees. So ನನಗೆ ಟೋಟಲಿ 210 rupees. So ನಾನಿಲ್ಲಿ ಸಮ್ಮರ್ ಫ್ಲವರ್ ಸೀಡ್ಸ್ ಮತ್ತು ವಿಂಟರ್ ಫ್ಲವರ್ ಸೀಡ್ಸ್ನ ಸಪ್ರೇಟಾಗಿ ಜೋಡಿಸಿಟ್ಟಿದ್ದೀನಿ. ಇಲ್ಲಿ ರೈಟಲ್ಲಿ ನಿಮ್ಮಲ್ಲಿ ಕಾಣ್ತಿರೋವೆಲ್ಲ ವಿಂಟರ್ ಫ್ಲವರ್ ಸೀಡ್ಸು. ಇದರಲ್ಲಿ ಪಿಟುನಿಯಾ ಇದೆ, ಸ್ವೀಟ್ ವಿಲ್ಲಮ್ ಇದೆ, ಡಯಾಂಥಸ್ ಇದೆ, ನಾಸ್ತರಿಯಮ್ ಇದೆ, ಇನ್ನೂ ತುಂಬ ವೆರೈಟೀಸ್ ಇದ್ದಾವೆ. ಇಲ್ಲಿ ಲೆಫ್ಟ್ ಸೈಡ್ನಲ್ಲಿ ಇರುವಂಥವೆಲ್ಲ ಇವು summer flower seeds. Summer flower ಸೀಡ್ಸ್ನ ನಾವು ಜನವರಿ ಫೆಬ್ರವರಿನಲ್ಲಿ ಹಾಕ್ಬೋದು. ವಿಂಟರ್ ಫ್ಲವರ್ ಸೀಡ್ಸ್ನ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ವರೆಗೂ ಹಾಕ್ಬೋದು. ಇದು ಪಿಟುನಿಯಾ ಸೀಡ್ಸು. ಪಿಟುನಿಯಾ ಸೀಡ್ಸ್ ತುಂಬ ಚಿಕ್ಕದಿರುತ್ತೆ. ಇದರಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು 100 ಸೀಡ್ಸ್ ಆದರೂ ಇರಬಹುದು. ಇದು ನ್ಯಾಸ್ತೋರಿಯಂ ಸೀಡ್ಸು. ಇದರ ಸೀಡ್ಸು ತುಂಬ ದೊಡ್ಡದಿರುತ್ತೆ. ಇದನ್ನ ಕೇವಲ ಒಂದು 6 ಸೀಡ್ಸ್ ಅಷ್ಟೇ ಕೊಟ್ಟಿದ್ದಾರೆ ಅವರು. ಸೀಡ್ಸ್ ದೊಡ್ಡದಿದ್ದರೆ ಜರ್ಮಿನೇಷನ್ ರೇಟ್ ಮತ್ತು ಸರ್ವೈವಲ್ ರೇಟ್ ಸಹ ಚೆನ್ನಾಗಿರುತ್ತೆ. ಸೊ 5ರಿಂದ 6 ಸೀಡ್ಸು ಸಫಿಷಿಯೆಂಟ್ ಆಗಿದೆ. ಸೀಡ್ಸ್ ಕ್ವಾಲಿಟಿ ನೋಡೋದಕ್ಕೆ ಚೆನ್ನಾಗಿದೆ ಅನಿಸುತ್ತೆ. ನಾನು ಈ ಸೀಡ್ಸ್ನ ಜರ್ಮಿನೇಟ್ ಮಾಡಿ ಜರ್ಮಿನೇಷನ್ ರೇಟ್ ಹೇಗಿದೆ ಅಂತ ನಿಮಗೆ ಖಂಡಿತ ಅಪ್ಡೇಟ್ ಮಾಡ್ತೀನಿ. ಹಾಗಾದರೆ ನಿಮಗೆ ಈ ಫ್ಲವರ್ ಸೀಡ್ಸ್ Unboxing ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thanks for watching. Bye.